ನಮ್ಮ ಅಕ್ಕನ ಸುದ್ದಿಗೆ ಬರಬೇಡ ಅಂತ ಹೇಳಿ ರೇಣುಕಾ ಸ್ವಾಮಿ ಪವಿತ್ರ ಗೌಡಗೆ ಆವಾಜ್ ಬಿಟ್ಟರು ಅಂತ ಆಡಿಯೋ ಇದೀಗ ಇಲ್ಲಿ ವೈರಲ್ ಕೂಡ ಆಗಿದೆ. ಈ ಆಡಿಯೋದಲ್ಲಿ ಸಾಧ್ಯ ಒಂದು ದೊಡ್ಡ ಮಟ್ಟಿಗೆ ಆತ ಆಡಿಯೋ ಮಾಡಿದ್ದು ಫೋನಲ್ಲಿ ಮಾತಾಡಿದಲ್ಲದೆ ಆತನ ಮರ್ಮಾಂಗದ ಫೋಟೋವನ್ನು ಕೂಡ ಕಳಿಸ್ಕೊಡ್ತಾನೆ. ನಂತರ ಇದೇ ಮಾತನ್ನು ಆ ಪವನ್ ಎಂಬುವವನು ದರ್ಶನ್ ಆಪ್ತನಿಗೆ ಈ ಮಾತನ್ನು ಹೇಳಿರ್ತಾಳೆ, ಅವನ ಮರ್ಮಾಂಗದ ಫೋಟೋ ಕಳಿಸಿದ್ದಾನೆ ನೋಡು ಅಂತ ತೋರಿಸ್ತಾಳಂತೆ. ಸದ್ಯ ಇದನ್ನು ನೋಡಿದಂಥ ಆತ ಹೋಗಿ ದರ್ಶನ್ಗೆ ಹೇಳ್ತಾನೆ. ದರ್ಶನ್ ಇದಾದ ನಂತರ ಸತತವಾಗಿ ಒಂದು ವಾರಗಳ ಕಾಲ ಸ್ಕೆಚ್ಚನ್ನು ರೆಡಿ ಮಾಡಿ ಆತನನ್ನು ಮುಗಿಸಲು ಒಂದು ದೊಡ್ಡ ಷಡ್ಯಂತ್ರನೇ ಮಾಡ್ತಾನೆ. ಸರಿ, ಅದರಂತೆ ಕೊನೆಗೂ ಕೂಡ ಒಂದು ಶೆಡ್ನಲ್ಲಿ ಕರೆಸ್ಕೊಂಡು ಚಿತ್ರದುರ್ಗದಿಂದ ಒಬ್ಬ ವ್ಯಕ್ತಿನ ಕರೆಸಿ, ದರ್ಶನ್ ಸಂಘದ ಅಧ್ಯಕ್ಷ ಅಂತ ಹೇಳ್ಕೊಂಡಿರ್ತಾನೆ, ಆತನನ್ನು ಕರೆಸಿ ಆತನ ಮೂಲಕ ಈಗ ಹೊಡೆದು ಚಿತ್ರಹಿಂಸೆ ಮಾಡಿ ಪವಿತ್ರ ಗೌಡ ದರ್ಶನ್ ಎಲ್ಲ ಸೇರ್ಕೊಂಡು ಚಿತ್ರಹಿಂಸೆ ಮಾಡಿ ಒಬ್ಬ ರೌಡಿಗಳು ಕೂಡ ಈ ಮಟ್ಟಿಗೆ ಕೊಲೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಮಟ್ಟಿಗೆ ಅವರು ಮುಗಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ನಿಜ ನಿನಗೆ ದರ್ಶನ್ದೇ ಬೇಕಾ, ನಂದೇ ಆಗುತ್ತೆ ನೋಡಬೇಕಾ, ನಂದೇ ಆಗುತ್ತಾ ಅಂತ ಹೇಳಿ ರೇಣುಕಾ ಸ್ವಾಮಿ ಆವಾಜನ್ನು ಕೂಡ ಬಿಟ್ಟಿರ್ತಾನೆ ಫೋನಲ್ಲಿ. ಸದ್ಯ ಈ ಆಡಿಯೋ ಈಗ ಎಲ್ಲ ಕಡೆ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತದೆ. ಆತ ಮರ್ಮಾಂಗದ ಫೋಟೋ ಕಳಿಸಿದ್ದಕ್ಕಾಗಿ ಅದೇ ಮರ್ಮಾಂಗಕ್ಕೆ ಒದ್ದಿ ದರ್ಶನ್ ಕೊಲೆ ಮಾಡಿದ್ದ.